ನಮಸ್ಕಾರ ವೃಷಭ ರಾಶಿಯ ಆತ್ಮೀಯರೇ, ಜ್ಯೋತಿಷ್ಯ ಪ್ರಪಂಚದಲ್ಲಿ ಒಂದು ಅಪರೂಪದ ಹಾಗೂ ಅತ್ಯಂತ ಶಕ್ತಿಶಾಲಿಯಾದ ಘಟನೆ ಸಂಭವಿಸಲಿದೆ. ಇದೇ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನ್ಯಾಯದಾತ ಶನಿ ಮಹಾರಾಜನು ಮತ್ತು ಸೇನಾಧಿಪತಿ ಕುಜನು ಪರಸ್ಪರ ವಿರುದ್ಧ ದೃಷ್ಟಿಯಲ್ಲಿ ಇರಲಿದ್ದಾರೆ. ಈ ಎರಡು ಪ್ರಬಲ ಗ್ರಹಗಳ ಮುಖಾಮುಖಿಯು ಬರೋಬ್ಬರಿ ಮೂವತ್ಮೂರು ದಿನಗಳ ಕಾಲ ಮುಂದುವರೆಯಲಿದೆ. ಇದರಿಂದಾಗಿ ಸ್ಥಿರತೆ ಮತ್ತು ಸೌಂದರ್ಯದ ಪ್ರತೀಕವಾದ ವೃಷಭ ರಾಶಿಯವರ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳು ಆಗಲಿವೆ. ಕೆಲವರಿಗೆ ಇದು ಲಾಭದ ಸುರಿಮಳೆಯಾದರೆ, ಇನ್ನು ಕೆಲವರಿಗೆ ಸಂಬಂಧಗಳಲ್ಲಿ ಪರೀಕ್ಷೆಯ ಕಾಲ. ಹಾಗಾದರೆ ಈ ಗ್ರಹಗಳ ಸಂಯೋಜನೆಯು ವೃಷಭ ರಾಶಿಯವರ ಮೇಲೆ ಯಾವೆಲ್ಲ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಪರಿಣಾಮಗಳನ್ನು ಬೀರಲಿದೆ, ಎದುರಾಗಬಹುದಾದ ಸಮಸ್ಯೆಗಳಿಗೆ ಸರಳ ಪರಿಹಾರಗಳೇನು, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಲಾಗಿದೆ. ಪೂರ್ತಿ ವಿಡಿಯೋ ನೋಡಿ, ಜೈ ಮಹಾಲಕ್ಷ್ಮಿ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಮತ್ತು ಕುಜ ಎರಡೂ ಪ್ರಬಲ ಹಾಗೂ ವಿಭಿನ್ನ ಗುಣಗಳನ್ನು ಹೊಂದಿರುವ ಗ್ರಹಗಳು. ಶನಿಯು ಕರ್ಮ, ನ್ಯಾಯ, ವಿಳಂಬ ಮತ್ತು ಶಿಸ್ತಿನ ಕಾರಕನಾಗಿದ್ದರೆ, ಕುಜನು ಶಕ್ತಿ, ಧೈರ್ಯ ಮತ್ತು ವೇಗದ ಪ್ರತೀಕ. ವೃಷಭ ರಾಶಿಯವರಿಗೆ ಶನಿಯು ಲಾಭ ಸ್ಥಾನವಾದ ಮೀನ ರಾಶಿಯಲ್ಲಿ ಸಂಚರಿಸುತ್ತಿರುತ್ತಾನೆ. ಅದೇ ಸಮಯದಲ್ಲಿ ಕುಜನು ನಿಮ್ಮ ಪೂರ್ವ ಪುಣ್ಯಸ್ಥಾನ ಹಾಗೂ ವಿದ್ಯಾಸ್ಥಾನವಾದ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಈ ಎರಡೂ ಗ್ರಹಗಳು ಪರಸ್ಪರ ನೇರವಾಗಿ ನೋಡಿಕೊಳ್ಳುವುದನ್ನೇ ವಿರುದ್ಧ ದೃಷ್ಟಿ ಅಥವಾ ಸಮಸಪ್ತಮ ಯೋಗ ಎಂದು ಕರೆಯಲಾಗುತ್ತದೆ. ಇದು ಒಂದು ರೀತಿ ವೇಗವಾಗಿ ಹಣ ಸಂಪಾದಿಸುವ ಆಸಕ್ತಿ ಮತ್ತು ಅದನ್ನು ಸ್ಥಿರವಾಗಿ ಶಿಸ್ತಿನಿಂದ ಮಾಡುವ ಒತ್ತಡದ ನಡುವಿನ ಸಂಘರ್ಷ. ಒಂದೆಡೆ ಸೃಜನಾತ್ಮಕತೆ ಮತ್ತು ಬುದ್ಧಿಶಕ್ತಿಯ ಉನ್ಮಾದ, ಇನ್ನೊಂದೆಡೆ ವ್ಯವಹಾರಿಕ ಲಾಭದ ನಿರೀಕ್ಷೆ. ಈ ಮೂವತ್ಮೂರು ದಿನಗಳ ಕಾಲ ಈ ಎರಡೂ ಶಕ್ತಿಗಳ ನಡುವಿನ ಸಂಘರ್ಷವು ವೃಷಭ ರಾಶಿಯವರ ಜೀವನದ ಮೇಲೆ ನೇರ ಪರಿಣಾಮ ಬೀರಲಿದೆ. ಈ ಸಂಯೋಜನೆಯು ಕೇವಲ ನಕಾರಾತ್ಮಕವಲ್ಲ, ಬದಲಿಗೆ ಹಲವಾರು ಅದ್ಭುತ ಸಕಾರಾತ್ಮಕ ಫಲಿತಾಂಶಗಳನ್ನು ಸಹ ನೀಡಲಿದೆ. ಬನ್ನಿ ಅವುಗಳು ಯಾವುವು ಎಂದು ನೋಡೋಣ. ಶನಿಯು ನಿಮ್ಮ ಲಾಭ ಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗಲಿದೆ. ದೀರ್ಘಕಾಲದಿಂದ ನೀವು ಹೂಡಿಕೆ ಮಾಡಿದ್ದ ಅಥವಾ ಶ್ರಮ ವಹಿಸಿದ್ದ ಕೆಲಸಗಳಿಂದ ಆರ್ಥಿಕ ಲಾಭವನ್ನು ಕಾಣುವಿರಿ. ತುಂಬಾ ದಿನಗಳು ಅಥವಾ ವರ್ಷಗಳ ಹಿಂದೆ ನಿಮ್ಮ ಸಂಬಂಧಿಕರಿಗೂ ಅಥವಾ ಸ್ನೇಹಿತನಿಗೂ ಕೊಟ್ಟಿದ್ದಂತಹ ಸಾಲ ಈ ಸಮಯದಲ್ಲಿ ಹಿಂತಿರುಗಿ ನಿಮ್ಮ ಬಳಿ ಬರಲಿದೆ. ಇದಕ್ಕಾಗಿ ನೀವು ಸ್ವಲ್ಪ ಪ್ರಯತ್ನ ಮಾಡಬೇಕು, ಬೆಂಬಿಡದಂತೆ ಅವರನ್ನು ಸಾಲ ತೀರಿಸುವಂತೆ ಕೇಳಬೇಕು. ಈ ಪ್ರಯತ್ನವು ನಿಮಗೆ ಸಕಾರಾತ್ಮಕ ಬದಲಾವಣೆಯನ್ನು ತರಲಿದೆ. ಕುಜನು ನಿಮ್ಮ ಬುದ್ಧಿ ಮತ್ತು ಸೃಜನಶೀಲತೆಯ ಮನೆಯಾದ ಐದನೇ ಮನೆಯಲ್ಲಿರುವುದರಿಂದ ನಿಮ್ಮ ಜ್ಞಾನ ಮತ್ತು ಕೌಶಲ್ಯಗಳನ್ನು ಬಳಸಿ ಹಣ ಗಳಿಸಲು ಇದು ಅತ್ಯುತ್ತಮ ಸಮಯ. ವಿಶೇಷವಾಗಿ ಷೇರು ಮಾರುಕಟ್ಟೆ, ಕಲೆ, ಶಿಕ್ಷಣ ಅಥವಾ ಸಲಹಾ ವೃತ್ತಿಯಲ್ಲಿರುವವರಿಗೆ ಅನಿರೀಕ್ಷಿತ ಯಶಸ್ಸು ಮತ್ತು ಲಾಭ ದೊರೆಯಲಿದೆ. ನೀವು ಕಲಿತಂತಹ ಸ್ಕಿಲ್ಗಳನ್ನು ಪ್ರದರ್ಶಿಸುವ ಸಮಯವಿದು. ಕೆಲಸದ ಸ್ಥಳವಾಗಿರಬಹುದು ಅಥವಾ ನಿಮ್ಮ ಸ್ವಂತ ವ್ಯವಹಾರವಾಗಿರಬಹುದು. ಈ ಸಮಯದಲ್ಲಿ ನಿಮ್ಮ ಕಲಾತ್ಮಕ ಕೌಶಲ್ಯವನ್ನು ಜಗತ್ತಿಗೆ ತೋರಿಸುವ ಸಮಯ. ಯಾವುದೇ ಅನುಮಾನ ಅಥವಾ ಹಿಂಜರಿಕೆ ಇಲ್ಲದೆ ನೀವು ಕಲಿತಿರುವಂತಹ ಸ್ಕಿಲ್ಗಳನ್ನು ಸರಿಯಾದ ವೇದಿಕೆಯಲ್ಲಿ ಪರಿಚಯಿಸಿ. ಇನ್ನು ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ, ಕುಜನ ಪ್ರಭಾವದಿಂದ ನಿಮ್ಮ ಗ್ರಹಣ ಶಕ್ತಿ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ನಿಮ್ಮ ಬುದ್ಧಿವಂತಿಕೆಯಿಂದ ಕಠಿಣ ವಿಷಯಗಳನ್ನು ಸಹ ಸುಲಭವಾಗಿ ಅರ್ಥಮಾಡಿಕೊಳ್ಳುವಿರಿ. ತುಂಬಾ ದಿನಗಳಿಂದ ಸರಕಾರಿ ನೌಕರಿ ಪಡೆಯಲು ಬರೆಯುತ್ತಿದ್ದಂತಹ ಪರೀಕ್ಷೆಗಳಲ್ಲಿ ಉತ್ತಮ ಯಶಸ್ಸು ಸಿಗಲಿದೆ.
ನಿಮ್ಮ ಪ್ರಯತ್ನವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ಶನಿಯು ಲಾಭ ಸ್ಥಾನದಲ್ಲಿರುವುದು ನಿಮ್ಮ ಸಾಮಾಜಿಕ ವಲಯವನ್ನು ವಿಸ್ತರಿಸುತ್ತದೆ. ಹೊಸ ಮತ್ತು ಪ್ರಭಾವಿ ವ್ಯಕ್ತಿಗಳ ಪರಿಚಯವಾಗಲಿದ್ದು ಅವರಿಂದ ನಿಮ್ಮ ವೃತ್ತಿ ಅಥವಾ ವ್ಯವಹಾರಕ್ಕೆ ಸಹಾಯ ದೊರೆಯಲಿದೆ. ನಿಮ್ಮ ಹಿರಿಯ ಸಹೋದರ ಅಥವಾ ಸ್ನೇಹಿತರಿಂದಲೂ ಅನುಕೂಲಕರವಾದ ಬೆಂಬಲ ಸಿಗಬಹುದು. ವಿಶೇಷವಾಗಿ ವ್ಯವಹಾರ ಸ್ಥಳದಲ್ಲಿ ಪರಿಚಯಾಗುವ ಹೊಸ ವ್ಯಕ್ತಿಯು ನಿಮ್ಮ ವ್ಯವಹಾರವನ್ನು ಮುಂದಿನ ಮಟ್ಟಕ್ಕೆ ಕೊಂಡೊಯ್ಯಲು ಅತ್ಯುತ್ತಮವಾದ ಸಲಹೆಗಳನ್ನು ನೀಡುತ್ತಾರೆ. ಇನ್ನು ಮಕ್ಕಳ ವಿಚಾರದಲ್ಲಿ ಇದ್ದ ಚಿಂತೆಗಳು ದೂರವಾಗಲಿವೆ. ಅವರ ಶಿಕ್ಷಣ ಅಥವಾ ವೃತ್ತಿಯಲ್ಲಿ ಪ್ರಗತಿ ಕಂಡುಬಂದಲ್ಲಿ ಅದು ನಿಮಗೆ ಸಂತೋಷ ಮತ್ತು ಸಮಾಧಾನವನ್ನು ತರುತ್ತದೆ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಶುಭ ಸಮಾಚಾರ ಕೇಳಿಬರುವ ಸಾಧ್ಯತೆಗಳಿವೆ. ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಈ ಗ್ರಹ ಸಂಚಾರದ ಕೆಲವು ನಕಾರಾತ್ಮಕ ಪರಿಣಾಮಗಳನ್ನು ಎದುರಿಸಲು ನೀವು ಸಿದ್ಧರಾಗಿರಬೇಕು. ನಾನು ಇಲ್ಲಿ ಚರ್ಚಿಸಲಿರುವ ಪ್ರಮುಖ ನಕಾರಾತ್ಮಕ ವಿಷಯಗಳ ಬಗ್ಗೆ ನಿಮ್ಮ ಗಮನವಿರಲಿ. ಕುಜನು ಐದನೇ ಮನೆಯಲ್ಲಿರುವುದು ನಿಮ್ಮ ಪ್ರೇಮ ಸಂಬಂಧಗಳಲ್ಲಿ ಬಿರುಗಾಳಿಯನ್ನೆಬ್ಬಿಸಬಹುದು. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಅನಗತ್ಯ ಅನುಮಾನ, ಅಹನ್ ಮತ್ತು ವಾಗ್ವಾದಗಳು ಹೆಚ್ಚಾಗಬಹುದು. ಸಣ್ಣ ವಿಷಯಗಳು ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ಸಂಬಂಧವನ್ನು ಉಳಿಸಿಕೊಳ್ಳಲು ತಾಳ್ಮೆ ಮತ್ತು ತಿಳುವಳಿಕೆ ಬಹಳ ಮುಖ್ಯ. ಅನಗತ್ಯವಾಗಿ ಸಂಗಾತಿಯ ಮೇಲೆ ಒತ್ತಡ ಹಾಕಬೇಡಿ. ಇದು ನಿಮ್ಮ ದಾಂಪತ್ಯ ಜೀವನದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಉಂಟುಮಾಡುತ್ತದೆ. ಮಕ್ಕಳ ಆರೋಗ್ಯ ಅಥವಾ ಅವರ ಹಠಮಾರಿ ಸ್ವಭಾವದಿಂದಾಗಿ ನಿಮಗೆ ಮಾನಸಿಕ ಒತ್ತಡ ಉಂಟಾಗಬಹುದು. ಅವರೊಂದಿಗೆ ಸಂವಹನ ನಡೆಸುವಾಗ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಉತ್ತಮ. ಕುಜನು ವೇಗದ ಗ್ರಹ. ಐದನೇ ಮನೆಯು ಊಹಾತ್ಮಕ ಲಾಭದ ಸ್ಥಾನ. ಈ ಸಮಯದಲ್ಲಿ ದುಡುಕಿ ಗೊತ್ತಿಲ್ಲದ ವ್ಯವಹಾರ ಅಥವಾ ಇನ್ಯಾವುದೇ ರಿಸ್ಕ್ ಇರುವ ಕಡೆ ಹೂಡಿಕೆ ಮಾಡಿದರೆ ದೊಡ್ಡ ನಷ್ಟ ಸಂಭವಿಸುವ ಅಪಾಯವಿದೆ. ಬೇಗ ಶ್ರೀಮಂತನಾಗಬೇಕು ಎಂಬ ಆಸೆಯು ನಿಮ್ಮನ್ನು ತಪ್ಪುದಾರಿಗೆ ಎಳೆಯಬಹುದು. ಶನಿಯು ಲಾಭ ಸ್ಥಾನದಲ್ಲಿದ್ದರೂ ಆತ ಕಷ್ಟಪಟ್ಟು ದುಡಿದ ಹಣವನ್ನು ಮಾತ್ರ ನೀಡುತ್ತಾನೆ ಎಂಬುದನ್ನು ಮರೆಯಬೇಡಿ. ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ನಿಮ್ಮ ಕೆಲಸದ ಸ್ಥಳದಲ್ಲಿ ಅಲ್ಲಿ ಹೂಡಿಕೆ ಮಾಡಿದರೆ ನಿಮ್ಮ ಹಣ ಡಬಲ್ ಆಗುತ್ತದೆ. ಕೇವಲ ಒಂದು ಬಾರಿ ಹೂಡಿಕೆ ಮಾಡಿದರೆ ನಿರಂತರವಾಗಿ ನಿಮಗೆ ಲಾಭ ಬರುತ್ತಿರುತ್ತದೆ ಎಂಬೆಲ್ಲ ಆಸೆ ತೋರಿಸಿ ನಿಮ್ಮನ್ನು ಹಳ್ಳಕ್ಕೆ ದೂಡಬಹುದು. ಎಚ್ಚರಿಕೆಯಿಂದ ಇರಿ. ಲಾಭ ಸ್ಥಾನದಲ್ಲಿರುವ ಶನಿಯ ಮೇಲೆ ಕುಜನ ದೃಷ್ಟಿ ಬೀಳುವುದರಿಂದ ನಿಮ್ಮ ಸ್ನೇಹಿತರು ಅಥವಾ ಹಿರಿಯ ಸಹೋದರರೊಂದಿಗೆ ಹಣಕಾಸಿನ ವಿಚಾರವಾಗಿ ಮನಸ್ತಾಪ ಉಂಟಾಗಬಹುದು. ಯಾರಿಗಾದರೂ ಸಾಲ ಕೊಡುವಾಗ ಅಥವಾ ಅವರಿಂದ ತೆಗೆದುಕೊಳ್ಳುವಾಗ ಎಚ್ಚರಿಕೆ ವಹಿಸಿ. ಇಲ್ಲದಿದ್ದರೆ ಸಂಬಂಧಗಳು ಹಾಳಾಗುವ ಸಂಭವವಿದೆ. ನಿಮ್ಮ ಸಾಮಾಜಿಕ ವಲಯದಲ್ಲಿ ನಿಮ್ಮ ಬಗ್ಗೆ ತಪ್ಪು ಕಲ್ಪನೆಗಳು ಮೂಡಬಹುದು. ಜ್ಯೋತಿಷ್ಯ ಶಾಸ್ತ್ರವು ಕೇವಲ ಭವಿಷ್ಯವನ್ನು ಹೇಳುವುದಲ್ಲ, ಬದಲಿಗೆ ಎದುರಾಗಬಹುದಾದ ಕಷ್ಟಗಳನ್ನು ಎದುರಿಸುವ ಶಕ್ತಿಯನ್ನು ಮತ್ತು ಪರಿಹಾರಗಳನ್ನು ಸಹ ಸೂಚಿಸುತ್ತದೆ. ಈ ಶನಿ ಕುಜರ ಸಂಯೋಗದ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಲು ನೀವು ಈ ಕೆಳಗಿನ ಸರಳ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಬಹುದು. ಕುಜನಿಂದಾಗುವ ಪ್ರೇಮ ಸಂಬಂಧದಲ್ಲಿನ ಸಮಸ್ಯೆಗಳು ಮತ್ತು ಕೋಪವನ್ನು ನಿಯಂತ್ರಿಸಲು ಪ್ರತಿ ಮಂಗಳವಾರದಂದು ದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಕೆಂಪು ಹೂಗಳನ್ನು ಅರ್ಪಿಸಿ. ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಪ್ರತಿದಿನ ನೂರೆಂಟು ಬಾರಿ ಜಪಿಸುವುದರಿಂದ ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತದೆ. ಹನುಮಾನ್ ಚಾಲೀಸ ಪಠಣ ಮಾಡುವುದು ಕೂಡ ಅತ್ಯುತ್ತಮ ಪರಿಹಾರ. ಶನಿಯಿಂದಾಗುವ ಲಾಭದ ವಿಳಂಬ ಮತ್ತು ಸ್ನೇಹಿತರೊಂದಿಗಿನ ಮನಸ್ತಾಪವನ್ನು ಕಡಿಮೆ ಮಾಡಲು ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಕಪ್ಪು ಉದ್ದಿನ ಬೇಳೆಯನ್ನು ದಾನ ಮಾಡುವುದರಿಂದ ಶನಿಯ ಕೃಪೆಗೆ ಪಾತ್ರರಾಗಬಹುದು. ಓಂ ಶನ್ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ಜಪಿಸಿ. ಇದು ಜ್ಯೋತಿಷ್ಯ ಪರಿಹಾರಕ್ಕಿಂತ ಹೆಚ್ಚಾಗಿ ನೀವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಪ್ರಾಯೋಗಿಕ ಪರಿಹಾರ. ಯಾವುದೇ ಹಣಕಾಸಿನ ನಿರ್ಧಾರ, ವಿಶೇಷವಾಗಿ ಹೂಡಿಕೆ ಮಾಡುವಾಗ ತಜ್ಞರ ಸಲಹೆ ಪಡೆಯಿರಿ. ಪ್ರೇಮ ಸಂಬಂಧಗಳಲ್ಲಿ ಮತ್ತು ಮಕ್ಕಳೊಂದಿಗೆ ಮಾತನಾಡುವಾಗ ತಾಳ್ಮೆಯಿಂದಿರಿ. ಧ್ಯಾನ ಮತ್ತು ಯೋಗವನ್ನು ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಸೇರಿಸಿಕೊಳ್ಳಿ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿಡಲು ಮತ್ತು ಒತ್ತಡವನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಗ್ರಹಗಳ ಚಲನೆಯು ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುವುದು ಸತ್ಯ. ಆದರೆ ನಮ್ಮ ಪ್ರಯತ್ನ, ಶ್ರದ್ಧೆ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಯಾವುದೇ ಕಷ್ಟವನ್ನು ಎದುರಿಸಬಹುದು. ಈ ಮೂವತ್ಮೂರು ದಿನಗಳ ಕಾಲ ವೃಷಭ ರಾಶಿಯವರು ತಮ್ಮ ಬುದ್ಧಿವಂತಿಕೆಯನ್ನು ಬಳಸಿ ಲಾಭ ಗಳಿಸಿ, ಆದರೆ ಸಂಬಂಧಗಳಲ್ಲಿ ತಾಳ್ಮೆಯನ್ನು ಕಾಪಾಡಿಕೊಳ್ಳಿ. ಈ ಅವಧಿಯು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವ ಮತ್ತು ನಿಮ್ಮನ್ನು ಹೆಚ್ಚು ಪ್ರಬುದ್ಧರನ್ನಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.